ಎಲ್ರಿಗೂ ನಮಸ್ತೆ. ನೋಡಿ, ಮೊದಲನೇ ಪ್ರಯತ್ನದಲ್ಲೇ ಟಿ ಇ ಟಿ ಪಾಸ್ ಆಗೋದು ಹೇಗೆ ಅನ್ನೋದನ್ನು ನಾನು ಇವತ್ತು ನಿಮ್ಮ ಜೊತೆಗೆ ಡಿಸ್ಕಸ್ ಮಾಡ್ತೀನಿ. ಯಾಕಂತಂದರೆ ನಾನು ಕೂಡ ಮೊದಲನೇ ಪ್ರಯತ್ನದಲ್ಲೇ ಟಿ ಇ ಟಿ ಪಾಸಾಗಿದ್ದು. ಅದಕ್ಕೆ ನಾನು ಯಾವ ಥರ ಓದಿದೆ, ಏನೇನು ಸ್ಟಡಿ ಮಾಡಿದೆ, ಯಾವ ಬುಕ್ಕನ್ನು ಓದಿದೆ, ಹಾಗೆಯೇ ಯಾವ್ಯಾವ ಸಬ್ಜೆಕ್ಟ್ನಲ್ಲಿ ಯಾವ ಯಾವ ಥರ ನಾನು ಓದಿದ್ದು ಅಂಥೇಳಿ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನಾನು ಪಾಸಾಗಿದ್ದು ಫಸ್ಟ್ ಅಟೆಂಪ್ಟ್ನಾಗ. ಫಸ್ಟ್ ಅಟೆಂಪ್ಟ್ನಾಗ ಪಾಸ್ ಆಗೋದು ಅಷ್ಟೇನು ಡಿಫಿಕಲ್ಟ್ ಇಲ್ಲವೇ ಇಲ್ಲ. ಅದಕ್ಕೆ ನಾವು ಒಂದು ಟ್ರಿಕ್ ಯೂಸ್ ಮಾಡಬೇಕು. ನೋಡಿರಿ, ಟಿ ಇ ಟಿ ಪಾಸ್ ಆಗಬೇಕಂತಂದ್ರೆ ನೈಂಟಿ ಮಾರ್ಕ್ಸ್ ಬೇಕು. ಆ ನೈಂಟಿ ಮಾರ್ಕ್ಸಲ್ಲಿ ನಮಗೆಷ್ಟು ಸಬ್ಜೆಕ್ಟ್ ಇರ್ತವೆ ಅಂತಂದರೆ ಕನ್ನಡ, ಇಂಗ್ಲೀಷು, ಸೈಕಾಲಜಿ ಮತ್ತು ಮ್ಯಾಥ್ಸು, ಸೈನ್ಸ್ ಇರುತ್ತೆ. ಆರ್ಟ್ಸ್ನವ್ರಿಗೆ ಎಸ್ ಎಸ್ ಟಿ ಇರುತ್ತೆ. ಪ್ರತಿಯೊಂದು ಸಬ್ಜೆಕ್ಟಿಂದನೂ ಮೂವತ್ತು ಮೂವತ್ತು ಮಾರ್ಕ್ಸಿಂದು ಕ್ವಶನ್ಸ್ ಇರ್ತವೆ. ನಮಗೆ ಬೇಕಾಗಿದ್ದು ತೊಂಬತ್ತು ಮಾರ್ಕ್ಸು ಎಲಿಜಿಬಲ್ ಆಗಬೇಕಂತಂದರೆ. ಅದಕ್ಕೆ ನಾನೇನು ಮಾಡಿದೆ ಅಂತಂದರೆ, ನನಗೆ ಯಾವ ಸಬ್ಜೆಕ್ಟಲ್ಲಿ ನಾನು ಜಾಸ್ತಿ ಪರ್ಫೆಕ್ಟ್ ಇರ್ತೀನಿ ಅಂತನ್ನೋದು. ಈಗ ನಾನು ಸ್ನೈ ಸೈನ್ಸ್ದವಳು ಅಂತಂದು ನಾನು ಮ್ಯಾಥ್ಸು ಸೈನ್ಸಿಗೆ ಹೆಚ್ಚು ನಾನು ಮಹತ್ವ ಕೊಟ್ಟಿಲ್ಲ. ನಾನಿಲ್ಲಿ ಪಾಸ್ ಆಗಬೇಕಂತಂದರೆ ಯಾವ ವಿಷಯವನ್ನು ನಾನು ಟಚ್ ಮಾಡಿದ್ದೆ ಅಂತಂದು ಹೇಳಬೇಕಂತಂದ್ರೆ ಕನ್ನಡ, ಇಂಗ್ಲೀಷು ಮತ್ತು ಸೈಕಾಲಜಿ. ಕನ್ನಡದಲ್ಲಿ ಮೂವತ್ತು ಮಾರ್ಕ್ಸು, ಇಂಗ್ಲೀಷಲ್ಲಿ ಮೂವತ್ತು ಮಾರ್ಕ್ಸು ಮತ್ತು ಸೈಕಾಲಜಿನಲ್ಲಿ ಮೂವತ್ತು ಮಾರ್ಕ್ಸು. ಈ ಮೂರು ಸಬ್ಜೆಕ್ಟನ್ನು ನಾವು ಪರ್ಫೆಕ್ಟ್ ಮಾಡಿದ್ವಿ ಅಂತಂದರೆ ನಮ್ಗೆ ತೊಂಬತ್ತು ಮಾರ್ಕ್ಸ್ ಬರ್ತವೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಮೂರು ಸಬ್ಜೆಕ್ಟ್ನಲ್ಲೂ ಕೂಡ ಮೂವತ್ತು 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 ಬಂದಿಲ್ಲ ಅಂತಂದ್ರೂ ಅಟ್ಲೀಸ್ಟ್ ನಾವು ಟ್ವೆಂಟಿ ಫೈವ್ವರೆಗಾದರೂ ಟ್ರೈ ಮಾಡಬೇಕು, ಮಾಡಬಹುದು ಕೂಡ. ಅದು ಬಹಳನೇ ಈಜಿ. ಅದು ಯಾವ ಥರ ಮಾಡಬೇಕು ಅಂಥೇಳಿ ನಾನು ಹೇಳ್ತೀನಿ. ಬಟ್ ನಾನು ಮಾಡಿದ್ದು ಮಾತ್ರ ಕನ್ನಡ, ಇಂಗ್ಲೀಷು ಮತ್ತು ಸೈಕಾಲಜಿನ ಪರ್ಫೆಕ್ಟ್ ಸ್ಟಡಿ ಮಾಡಿ ನಂತರ ಮ್ಯಾಥ್ಸು ಸೈನ್ಸಲ್ಲಿ ನಾನು ಯಾಕೆ ಜಾಸ್ತಿ ಒತ್ತು ಕೊಟ್ಟಿಲ್ಲ ಅಂತಂದರೆ, ಎಲಿಜಿಬಲ್ ಆಗಬೇಕಾದ್ರೆ ಬೇಕಾಗಿದ್ದು ತೊಂಬತ್ತು ಮಾರ್ಕ್ಸು. ಅಲ್ಲಿ ನಾವು ಯಾವ ಸಬ್ಜೆಕ್ಟ್ ಬರೆದ್ವಿ, ಎಷ್ಟು ಬರೆದ್ವಿ ಅನ್ನೋದಕ್ಕಿಂತಲೂ ನಾವು ತೊಂಬತ್ತು ಮಾರ್ಕ್ಸ್ ತೊಗೊಂಡಿದ್ದೀವಾ ಇಲ್ವಾ ಅನ್ನೋದು ಮಾತ್ರ ಕನ್ಸಿಡರ್ ಆಗುತ್ತೆ. ಅದಕ್ಕೆ ಕನ್ನಡ, ಇಂಗ್ಲೀಷು ಮತ್ತು ಸೈಕಾಲಜಿನ ನಾನು ಜಾಸ್ತಿ ಓದಿದ್ದು. ಮ್ಯಾಥ್ಸ್ ಯಾಕೆ ಮಾಡಿಲ್ಲ ಅಂತಂದರೆ, ಮ್ಯಾಥ್ಸ್ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕಂತಂದರೆ ಅದು ಆನ್ಸರ್ ಒಂದೇನಾದರೂ ಮಿಸ್ಟೇಕ್ ಆಗಿಬಿಟ್ರೆ ನಮ್ಮ ಪೂರ್ತಿ ಆನ್ಸರೇ ತಪ್ಪಾಗೋಗ್ಬಿಡುತ್ತೆ. ಅದು ಆನ್ಸರ್ನ ಕರೆಕ್ಟ್ ಮಾಡಿ ಅದರಲ್ಲಿರುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡಿ ಆಮೇಲೆ ಅದನ್ನು ಸರ್ಕಲ್ ಶೇಡ್ ಮಾಡಬೇಕಂತಂದರೆ it will take lot of time ಅಂತ ಅಂದ್ಕೊಂಡು ನಾನು ಮ್ಯಾಥ್ಸನ್ನು ಜಾಸ್ತಿ ಒತ್ತು ಕೊಟ್ಟು ಓದಿಲ್ಲ. ಮ್ಯಾಥ್ಸ್ನಲ್ಲಿ, ಸೈನ್ಸಲ್ಲಿ ಬೋಧನಾಶಾಸ್ತ್ರದ ಬಗ್ಗೆ ಏನು ಪ್ರಶ್ನೆಗಳಿರ್ತವೆ ಅದನ್ನು ನಾನು ಟಚ್ ಮಾಡ್ತಾಯಿದ್ದೆ. ಬಟ್ ಕನ್ನಡ, ಇಂಗ್ಲೀಷು, ಸೈಕಾಲಜಿಯಿಂದಲೇ ನಾನು ಏನು ಹಂಡ್ರೆಡ್ಕ್ಕಿಂತಲೂ ಜಾಸ್ತಿ one hundred and three marks ತೊಗೊಂಡಿದ್ದು ನಾನು. ಆಮೇಲೆ ಇನ್ನೊಂದರಲ್ಲಿ ನೈಂಟಿ ಸಿಕ್ಸ್ ತೊಗೊಂಡಿದ್ದು. ಆದರೆ ನಾನು ಪಾಸಾಗಿದ್ದು ಮಾತ್ರ ಫಸ್ಟ್ ಅಟೆಂಪ್ಟಲ್ಲೇ. ಯಾವ ರೀತಿ ಓದೀನಿ, ಕನ್ನಡ ಹೆಂಗೆ ಓದಿದೆ, ಇಂಗ್ಲೀಷ್ ಹೆಂಗೆ ಓದಿದೆ, ಸೈಕಾಲಜಿ ಹೆಂಗೆ ಓದಿದೆ ಅಂಥೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನಿಮ್ಗೆ ಭಾಳನೇ ಅದು ಯೂಸ್ಫುಲ್ ಆಗುತ್ತೆ ಮತ್ತು ನಿಮ್ಗೆ ಏನೋ ಖುಷಿನೂ ಆಗುತ್ತೆ, ಆ ಥರ ಓದಿ ನಾವು ಪಾಸ್ ಮಾಡ್ಕೋಬೋದು ಅಂಥೇಳಿ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. Thank you.